ಕವಿ ಕುವೆಂಪುರವರ ಜನ್ಮ ದಿನೋತ್ಸವ ಅಂಗವಾಗಿ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಸರ್ಕಾರಿ ಶಾಲಾ ಆವರಣದಲ್ಲಿ ಚಂದಾಪುರ ಜೇನುಗೂಡು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕವಿ ಕುವೆಂಪು ಅವರ ಸಾಹಿತ್ಯ ಧ್ಯಾನ ಹಾಗೂ ಕವಿಗೋಷ್ಠಿ ಹಾಗೂ ಕುವೆಂಪುರವರ ಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಶಿಕ್ಷಣ ಪ್ರೇಮಿ ಜಿ ಮುನಿರಾಜು, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ, ಕವಿ ನಾಗಲೇಖ, ಶ್ರೀವಲ್ಲಿ ಶೇಷಾದ್ರಿ, ವಿ.ಟಿ. ರಾಜೇಂದ್ರಪ್ಪ, ಜೇನುಗೂಡು ಮಹೇಶ್ ಉಗ್ಗಿನಹಳ್ಳಿ, ಬೊಮ್ಮಸಂದ್ರ ಲಿಂಗಣ್ಣ, ಪರ್ವೀನ್ ತಾಜ್, ಲೋಕೇಶ್, ಕುಮಾರಿ ಚೈತ್ರ, ನಾಗರತ್ನ, ಕೃಷ್ಣವೇಣಿ, ಶ್ವೇತಾ, ಕವಿತಾ, ತೇಜಸ್ವಿನಿ ಹಾಗೂ ಸಂಜನಾ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಭವಿಸು ನಿನ್ನ ಹೃದಯದಲ್ಲಿ ಎಂದು ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ನಿನ್ನ ಹೃದಯದಲ್ಲಿ.
ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಳೆಯ ಹಾಗೆ ಮರೆತಂತೆ ಸವಿಜೇನು ಬಾಯಿಗೆ, ತಾಯಪ್ಪುಗೆ ಅಂತೆ ಬಳು ಸೊಗಸು ಮೈಗೆ.
ಅವರ ಗುರುಗಳೊಬ್ಬರು ಶಾಲೆಯಲ್ಲಿದ್ದಾಗಂತ ಮೈಸೂರು ಮಹಾರಾಜ ಕಾಲೇಜಲ್ಲಿದ್ದಂಥ ಸಂದರ್ಭದಲ್ಲಿ, ಆ ಒಂದು ದಿನಗಳಲ್ಲಿ ಆತನ 18 ವರ್ಷದ ವಯಸ್ಸಾಗಿದ್ದಂಥ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣಕ್ಕೆ ಜೇಮ್ಸ್ ಎಚ್ ಕಸಿನ್ಸ್ ಅಂತ ಐರಿಷ್ ಕವಿ, ಐರ್ಲ್ಯಾಂಡಿನ ಕವಿ, ಇಂಗ್ಲೀಷ್ ಭಾಷೆಯ ಕವಿ, ಆಂಗ್ಲ ಭಾಷೆಯ ಕವಿ ಅಲ್ಲಿಗೆ ಭೇಟಿ ಕೊಡ್ತಾರೆ. ಆ ಗುರುಗಳು ಹೇಳ್ತಾರೆ, ನಿಮಗೂ ನಿಮ್ಮ ಶಾಲೆಯಲ್ಲಿ ಗುರುಗಳು ಹೇಳಿದ ರೀತಿಯಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯನ್ನು ಸಂಧಿಸಿ ಆತನೊಂದಿಗೆ ನಾವು ಒಲವಿನ ಕುಶಲೋಪರಿ ಮಾತನಾಡಿದಾಗ ನಮ್ಮ ಮೇಲೆ ಯಾವುದೋ ಒಂದು ರೀತಿಯ ಪ್ರಭಾವ ಬೀರುತ್ತೆ ಅನ್ನೋದಕ್ಕೊಂದು ಉದಾಹರಣೆ. ಅವರು ಹೋಗ್ತಾರೆ, ಕುವೆಂಪುರವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗಲೇ ಬರೆದಂಥ ಕವನಗಳನ್ನೆಲ್ಲ ಕೊಡ್ತಾರೆ. ಐರಿಷ್ ಕವಿ ಜೇಮ್ಸ್ ಕಸಿನ್ಸ್ ಎಚ್ ಕಸಿನ್ಸ್ ಅಂತ ನೋಡ್ಬಿಟ್ಟು ಎಲ್ಲ ಓದುತ್ತಾರೆ. ಸ್ವಲ್ಪ ಗಮನ ಕೊಡಿ ಈ ಕಡೆ. ಎಲ್ಲ ಓದ್ಬಿಟ್ಟು ಸಂತೋಷಪಟ್ಟು ಹೀಗೆ ಸ್ವಲ್ಪ ತಲೆ ಎತ್ತಿ ಮತ್ತೆ ಕುವೆಂಪುರವರು ಬಾಲಕನಾಗಿದ್ದಾಗ ಬಾಲಕನ ಕಡೆ ನೋಡ್ತಾರೆ. ಆಗ ಆ ಬಾಲಕ ಕುವೆಂಪುರವರಿಗೆ ನಾನು ಬರ್ದಿರೋದ್ರಲ್ಲಿ ಏನಾದರೂ ತಪ್ಪುಂಟೋ ಏನೋ ಅಂತ ಭಯ ಆಗುತ್ತೆ. ಹಾಗಾಗಿಲ್ಲ. ಆಗ ಹೇಳ್ತಾರೆ ಆಂಗ್ಲ ಕವಿ, ಬಹಳ ಚೆನ್ನಾಗಿ ಬರ್ದಿದ್ದೀರಿ, ಆದರೆ ನಿಮ್ಮ ಮಾತೃಭಾಷೆ, ನಿಮ್ಮ ಸ್ಥಳೀಯ ಭಾಷೆ, ನಿಮ್ಮ ಅಂದದ ಚಂದದ ಗಂಧದ ಕಸ್ತೂರಿ ಭಾಷೆ, ನಿಮ್ಮ ಹೃದಯ ಭಾಷೆಯಲ್ಲಿ ಏನಾದರೂ ಬರ್ದಿದ್ದರೆ ತೋರಿಸಿ ಅಂತ ಕೇಳ್ತಾರೆ.
ಆಗ ಕುವೆಂಪುರವರಿಗೆ ಸ್ವಲ್ಪ ಬೇಸರ ಆಗುತ್ತೆ. ಅಲ್ಲಿಂದ ಇಂಗ್ಲೆಂಡಿಂದ ನಮ್ಮ ಭಾರತಕ್ಕೆ ಬಂದು ನಮ್ಮ ಕರ್ನಾಟಕದ ನೆಲದ ಮಣ್ಣಿನ ಮಾಂತನದ ಬಗ್ಗೆ ನಮ್ಮ ಕವಿಗಳು, ಆಂಗ್ಲ ಭಾಷೆ ಕವಿಗಳು ಮಾತಾಡ್ತಾರೆ ಅಂದರೆ, ನಾನು ಇನ್ನು ಮುಂದೆ ಕನ್ನಡದಲ್ಲೇ, ನನ್ನ ಮಾತೃಭಾಷೆಯಲ್ಲೇ, ನನ್ನ ಹೃದಯ ಭಾಷೆಯಲ್ಲೇ, ನನ್ನ ತಾಯಿ ಭಾಷೆಯಲ್ಲೇ, ನನ್ನ ಕನ್ನಡ ಭಾಷೆಯಲ್ಲೇ ಬರೆಯಲಿಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಪ್ರಯತ್ನ ಪಟ್ಟು ತರುವಾಯ ಬಹಳ ಬೇಗನೆ 1924ರಲ್ಲಿ ಆ ಮಹಾನ್ ಕವಿ, ಮಹಾಕವಿ ಕೆ.ಎಲ್. ಪುಟ್ಟಪ್ಪನವರು ಆ ಕಾಲದಲ್ಲಿ 24 ಇಸ್ವಿಯಲ್ಲಿ ಬಹಳ ಬೇಗನೆ ಅವರು ಕಿಶೋರ ಚಂದ್ರವಾಣಿ ಅಂತ ಕಾವ್ಯನಾಮದಲ್ಲಿ ಒಂದು ಕವನ ಬರೀತಾರೆ. ಆ ಕವನನ ಇವತ್ತು ನೀವೆಲ್ಲರೂ ಸಹ ಶಾಲೆಯಲ್ಲಿ ಆಡ್ತಾ ಇರುವಂಥ ಜಯ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ನೀವು ಆಡ್ತಾ ಇರ್ತೀರಲ್ಲ, ವಿದ್ಯಾರ್ಥಿ ದಶೆಯಲ್ಲಿ ಆ ಮಹಾಪುರುಷರು ಬರೆದಂಥದ್ದು.
ಎಲ್ಲರಿಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಗುರುಗಳಾದಂಥ GMR ಅವರೇ, ಮತ್ತೋರ್ವ ಉತ್ತಮ ವಾಗ್ಮಿಗಳು, ಸಾಹಿತಿಗಳು ಆದಂಥ ಸನ್ಮಾನ್ಯ ಶ್ರೀ ನಾಗಲೇಖರವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸಮಾಜ ಸೇವಕರು, ನನ್ನ ಮಿತ್ರರು ಆದಂಥ ಚಿನ್ನಪ್ಪನವರೇ.
ಒಂದೇ ಇದೇ ರೀತಿಯಾಗಿ ಒಂದೆರಡು ನಿಮಿಷ ಶಾಂತವಾಗಿರೋಣ. ಈಗಾಗಲೇ ಸಾರ್ ಅವರು ಕುವೆಂಪು ಅವರ ಬಾಲ್ಯದಿಂದ ಹಿಡಿದು ಅಂತ್ಯದವರೆಗೂ ವಿಚಾರವನ್ನು ತಿಳಿಸಿಕೊಟ್ಟಿದ್ದಾರೆ. ಕುವೆಂಪು ಅವರು ಹಲವಾರು ಸಮಾಜದ ಮೌಢ್ಯತೆಗಳನ್ನು ಕೂಡ ತೊಡೆದು ಹಾಕುವಲ್ಲಿ ಅವರು ಮುಂಚೂಣಿಯಲ್ಲಿದ್ದರು. ಇವತ್ತು ಅವರು ಮಹಾನ್ ದಾರ್ಶನಿಕರು ಮತ್ತು ವಿಶ್ವಮಾನವ. ಕುವೆಂಪು ಅವರು ವಿಶ್ವಮಾನವ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಂದು ಒಂದು ವರ್ಗಗಳಿಗೆ ಒಬ್ಬ ಮಹಾನ್ ಪುರುಷಗಳನ್ನು ಮೀಸಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಮಹಾನ್ ಪುರುಷರನ್ನು ನಾವು ನೆನಿಬೇಕಾದ್ರೆ ವಿದ್ಯಾರ್ಥಿ ದೆಸೆಯಲ್ಲೇ ಅವರುಗಳ ಕೊಡುಗೆಯನ್ನು ನೆನೆಸ್ಕೋಬೇಕಾಗ್ತದೆ. ಮತ್ತು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ನಾಗಲೇಖ ಅವರು ಹೇಳಿದಾಗೆ ಪ್ರತಿಯೊಬ್ಬರು ಬದುಕಲ್ಲಿ ಕೂಡ ಈ ಮೊಬೈಲು, ಫೇಸ್ಬುಕ್ಕು, ವಾಟ್ಸಪ್ಪು ಇದೇ ಜೀವನ ಆಗಿದೆ. ಇದರಿಂದ ಮುಂದಿನ ನಮ್ಮ ಭವಿಷ್ಯತ್ತನ್ನು ನಾವು ರೂಪಿಸ್ಕೊಳ್ಬೇಕಾದ ವಿದ್ಯಾರ್ಥಿ ದೆಸೆಯಲ್ಲಿರತಕ್ಕಂಥ ಯುವಜನರಿರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ನಾವು ಪುಸ್ತಕಗಳನ್ನು ಓದಿದಾಗ ನಮಗೆ ಜ್ಞಾನಾರ್ಜನೆ ಆಗ್ತದೆ. ಆದರೆ ಈ ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಒಳ್ಳೆ ವಿಚಾರಕ್ಕೂ ಇರುತ್ತೆ, ಅದರ ಜೊತೆಯಲ್ಲಿ ನಾವು ಕೆಡಲಿಕ್ಕೂ ಕೂಡ ಒಂದು ವಿಚಾರವನ್ನು ಇರ್ತದೆ. ಹಾಗಾಗಿ ಮೊದಲು ಮೊಬೈಲ್ಗಳನ್ನು ಕೊಡ್ತಾ ಇರಲಿಲ್ಲ. ಕೊರೋನಾ ಬಂದಂಥ ನಂತರದಲ್ಲಿ ಈ ಆನ್ಲೈನ್ ಕ್ಲಾಸ್ ಅಂತೇಳಿ ಯಾರು ಮೊಬೈಲ್ ಕೊಡಬಾರ್ದು ಅಂತೇಳಿ ಒಂದು ಆದೇಶವನ್ನು ಮಾಡಿದರು. ಸರ್ಕಾರಗಳೇ ಇವತ್ತು ಮೊಬೈಲನ್ನು ಕೊಡ್ತಕ್ಕಂಥ ಪರಿಸ್ಥಿತಿಗೆ ಬಂದು ತಲುಪಿದೆ. ಹಾಗಾಗಿ ಇವತ್ತು ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ಕುವೆಂಪು ಅವರ ಜಯಂತಿ ಒಂದು ನಿಮಿತ್ತ ಅಷ್ಟೇ, ಅದರ ಹೊರತಾಗಿ ಇಲ್ಲಿ ಹತ್ತು ಹಲವಾರು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ, ವಿಚಾರ ಮಾಡಲಿಕ್ಕೆ ರೂಪಿಸಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತು ನಮ್ಮೆಲ್ಲ ವಿದ್ಯಾರ್ಥಿ ದಶೆಯಲ್ಲಿ ನಾವು ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕಾಗ್ತದೆ. ಜೊತೆಗೆ ಈ ಬಲಿಷ್ಠ ಭಾರತವನ್ನು ಕಟ್ಟಲಿಕ್ಕೆ ಯಾರ ಕಡೆಯಿಂದ ಸಾಧ್ಯ ಅಂತ ಹೇಳಿದ್ರೆ ಯುವಜನರಿಂದ ಸಾಧ್ಯ. ಆ ಯುವಜನರನ್ನ ತಯಾರು ಮಾಡ್ತಕ್ಕಂಥ ಒಂದು ಕೇಂದ್ರಗಳು ಯಾವುದಪ್ಪ ಅಂತ ಹೇಳಿದ್ರೆ ಅದು ಶಾಲೆಗಳು. ಇವತ್ತು ಅತಿ ಹೆಚ್ಚು ಸಮಯವನ್ನು ಕಳೀತಕ್ಕಂಥ ಸ್ಥಳ ಯಾವುದಪ್ಪ ಅಂದರೆ ಶಾಲೆಗಳು. ಇವತ್ತು ಬೆಳಗ್ಗೆ 10ರಿಂದ ಸಂಜೆವರೆಗೂ ಶಿಕ್ಷಕರು ಮಕ್ಕಳನ್ನ ಎಲ್ಲ ರೀತಿಯಲ್ಲಿ ಅವರನ್ನ ಮೂರ್ತಿಗಳನ್ನಾಗಿ ಮಾಡ್ತಾರೆ. ತಂದೆ ತಾಯಿಗಳು ಸಂಜೆ ಹೋದರೆ ಅವ್ರಿಗೆ ರಾತ್ರಿ ಊಟ ಮಾಡಿಸ್ತಾರೆ, ಮಲಗಿಸ್ತಾರೆ, ಬೆಳಗ್ಗೆ ತಿಂಡಿ ಮಾಡಿ ಕಳಿಸ್ತಾರೆ. ಎಲ್ಲ ಪಾತ್ರವು ಶಿಕ್ಷಕರ ಮೇಲಿದೆ. ಹಾಗಾಗಿ ಈ ನಮಗೆ ಬಹಳ ಮುಖ್ಯವಾಗಿ ಜನ್ಮ ಕೊಟ್ಟಂಥ ತಂದೆ ತಾಯಿಗಳು, ವಿದ್ಯೆ ಕಲಿಸಿದಂಥ ಗುರು ಹಿರಿಯರು, ಅನ್ನ ಕೊಡ್ತಕ್ಕಂಥ ರೈತರು ಮತ್ತು ದೇಶ ಕಾಯ್ತಕ್ಕಂಥ ಯೋಧರ ಬಗ್ಗೆ ಕೂಡ ನಾವು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಮತ್ತೆ ಬಾಲ್ಯದಲ್ಲಿ ನಮ್ಮ ಸಂಸ್ಕೃತಿಯನ್ನ, ಆಚಾರ ವಿಚಾರವನ್ನು ರೂಪಿಸ್ಕೋಬೇಕಾಗ್ತದೆ. ಶಾಲಾ ದಿನಗಳಲ್ಲಿ ನಮ್ಮ ಪಠ್ಯದ ಜೊತೆಗೆ ಬರೀ ಪುಸ್ತಕ ಅಲ್ಲ, ಪುಸ್ತಕದ ಜೊತೆಗೆ ಇವತ್ತು ಈ ಕುವೆಂಪು ಜನ್ಮ ದಿನಾಚರಣೆಯ ಪ್ರಯುಕ್ತ ಒಂದು ಸಂಗೀತ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥದ್ದು, ವಿಚಾರವನ್ನು ಕೊಡ್ತಕ್ಕಂಥದ್ದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಿಮಗೆ ಪಠ್ಯದ ಜೊತೆಗೆ ಕೊಡ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ನೀವು ಪ್ರಬುದ್ಧರಾಗಲಿ.
ಸೊಬಗು ತರುವುದು ಎಲ್ಲರ ಮುಖದಲ್ಲಿ ಮೆರುಗು. ಕನ್ನಡ ಭಾಷೆಯ ವರ್ಣಿಸಲು ಚಂದ, ಲೇಖನಿಯಲ್ಲಿ ಬರೆಯುವುದೇ ಅಂದ. ಕನ್ನಡ ಭಾಷೆಯನ್ನು ಬೆಳೆಸಬೇಕು, ಕನ್ನಡವ ಗೌರವದಿಂದ ಮೆರೆಸಬೇಕು. ಅಭಿಮಾನಿಗಳ ಕಣಕಣದಲ್ಲೂ ಕನ್ನಡತಿ, ಅವಳೇ ನಮ್ಮ ಕರುನಾಡಿನ ಒಡತಿ. ಕನ್ನಡವೇ ಉಸಿರು, ಕನ್ನಡದಿಂದ ಎಲ್ಲೆಲ್ಲೂ ಹಸಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವನ್ನು ಮರೆಯದಿರು. ಏನಾದರೂ ಕನ್ನಡವೇ ನಿತ್ಯ, ಅದು ಎಂದೆಂದಿಗೂ ಸತ್ಯ. Thank you.
ಕವನ ಬರೆದ ವಿಧಿಗೊಂದು ನನ್ನ ನಮನ. ದೈವಕ್ಕೆ ಇಲ್ಲ ಯಾರು ಸಮಾನ, ಕೊಡುವುದಿಲ್ಲ ಯಾರು ಇದರ ಕಡೆ ಗಮನ. ಬದುಕೊಂದು ಸಿಹಿ ಕಹಿಗಳ ಗೀತೆ, ಯಾರು ಗೀಚಿದರೋ ಈ ಬಾಳೆಂಬ ಕವಿತೆ.
ಇದಕ್ಕಿಲ್ಲ ಯಾವುದೇ ನೀತಿ ಸಂಹಿತೆ, ಸಮಸ್ಯೆಗಳಿಗೆ ಇಲ್ಲೇ ಇದೆ ಪರಿಹಾರ ಎಂಬುದ ನಾ ಮರೆತೆ. ಜೀವನವೊಂದು ತೂಗುಯ್ಯಾಲೆ, ಬೀಸುವುದು ಬಯಕೆಗಳ ಬಲೆ. ಸಿಗುವುದಿಲ್ಲ ಇಲ್ಲಿ ಯಾರಿಗೂ ನೆಲೆ, ಆಸೆಗಳ ಗೆದ್ದವರು ಧರಿಸುವರು ಕುಸುಮ ಮಾಲೆ. ಜಗವೊಂದು ರಂಗಮಂದಿರ, ಇಲ್ಲಿ ಜೀವನ ಕಲೆಗಳಿಗಿಲ್ಲ ಬರ. ನೀನಾಗದಿರು ಎಂದಿಗೂ ಭ್ರಮರ, ಆಗಾಗುವುದು ಬದುಕು ಬಹಳ ಸುಂದರ.
ಮಾಲೆಯ ಸರದಾರ, ಕುಪ್ಪಳಿಯಲ್ಲಿ ಹುಟ್ಟಿ ಬಂದಾರ. ಹಲವಾರು ಕವನ ಕಾದಂಬರಿಗಳನ್ನು ಹುಟ್ಟು ಹಾಕ್ಯಾರ. ಕನ್ನಡಕ್ಕಿರುವ ಹುಟ್ಟಿನ ಗುಟ್ಟನ್ನು ನಮಗೆ ತಿಳಿಸಿಕೊಟ್ಟಾರ. ಕನ್ನಡದ ಕೀರ್ತಿಯ ಬೆಳಗು ಎಂದಾರ. ಕಲಾ ಸೌಂದರ್ಯ ವರ್ಣಿಸಿ ಬರೆದಿದ್ದಾರ. ಅವರೇ ನಮ್ಮ ಕುವೆಂಪು ಕವನಗಾರ. Thank you.
ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ. ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬೀರಿ ಭಾವದೀಟಿ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ. ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯ.
ದಾರಿಯಲ್ಲಿ ನಡೆಯುವಂಥ ವ್ಯಕ್ತಿ ನಾನು. ಏಕೆಂದರೆ ಸಮಾಜದೊಳಗಡೆ ನಾವು ಕಲಿಬೇಕಾಗಿರ್ತಕ್ಕದ್ದನ್ನು ಕಲಿಯೋದು ಬಿಟ್ಟು ಬೇರೆದೇ ಕಲ್ಕೊಂಡು ಹೋಗ್ತಾ ಇರ್ತೀವಿ. ಏಕೆಂದರೆ ಆ ಸಮಯ ಸಂದರ್ಭಗಳು ಆ ಥರ ಒದಗಿ ಬಂದ್ಬಿಡ್ತೈತೆ ಮನುಷ್ಯನಿಗೆ. ಕುವೆಂಪುರವರು ಚಿಕ್ಕ ವಯಸ್ಸಿನಿಂದಲೂ ಸಹ ಅವರು ಪರಿಸರ ನೋಡಿ, ಬೆಟ್ಟ ಗುಡ್ಡಗಳನ್ನು ನೋಡಿ, ನೇಗಿಲ ಯೋಗಿನ ನೋಡಿ ಕವನಗಳನ್ನು, ಕತೆಗಳನ್ನು, ಹಾಡುಗಳನ್ನು ಬರೆದಿದ್ದಾರೆ. ಏಕೆಂದರೆ ಅವರ ಜೀವನ ಪೂರ್ತಿ ಒಬ್ಬ ಕವಿಯಾಗಿ, ಒಬ್ಬ ಸಾಧುವಾಗಿ, ಒಬ್ಬ ಯೋಗಿಯಾಗಿ ಕಾಲ ಕಳೀತಾರೆ. ಆದರೆ ನಮಗೆ ಅವರಿಂದ ಸಿಕ್ಕಂಥ ಒಂದು ವ್ಯಕ್ತಿತ್ವ ಏನು, ಅವರ ಬರವಣಿಗೆಯಲ್ಲಿದ್ದಂಥ ತಿರುಳೇನು ಅನ್ನೋದು ಮೊದಲು ತಿಳ್ಕೋಬೇಕು. ಇವತ್ತು ಈ ಶಾಲೆಗೆ ನೀವೆಲ್ಲ ಓದಲಿಕ್ಕೆ ನಿಮ್ಮ ತಂದೆ ತಾಯಿಗಳು ಕಳಿಸ್ತಾ ಇದ್ದಾರೆ. ಅವರ ಆಸೆ ಏನು, ಎಷ್ಟು ಜನ ತಿಳ್ಕೊಂಡಿರ್ಬೋದು ನಿಮ್ಮಲ್ಲಿ?
ನನ್ನ ಮಗ ಇಂಜಿನಿಯರ್ ಆಗಬೇಕು, ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ನನ್ನ ಮಗಳು ಡಾಕ್ಟರ್ ಆಗಬೇಕು, ನನ್ನ ಮಗಳು ವಿಜ್ಞಾನಿ ಆಗಬೇಕು, ನನ್ನ ಮಕ್ಕಳು ಈ ಥರ ಬದುಕಬೇಕು.
ಮಾನವತಾವಾದವನ್ನು ಅಂದು ಇಂದು ಮುಂದು ಎಂದೆಂದು ಈ ಸಮಾಜದಲ್ಲಿ ಉಳಿಬೇಕು, ಬೆಳಿಬೇಕು, ಬೆಳಗಬೇಕು. ಪ್ರತಿ ಮಾನವನೂ ಸಹ ಸಂದೇಶವನ್ನು ಮೈಗೂಡಿಸಿಕೊಂಡು ಪ್ರತಿಯೊಬ್ಬರನ್ನು ಸಹ ಇವನ್ಯಾರವ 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 ಎನ್ನದಿರು, ಇವ ನಮ್ಮವ ಇವ ನಮ್ಮವ ನಮ್ಮವನೆಣಿಸಯ್ಯ, ಇವ ನಮ್ಮ ಮನೆಯ ಹಿರಿಯ ಮಗನೆಣಿಸಯ್ಯ ಅಂತ ಬಸವೇಶ್ವರರು ಸಾರಿದಂಥ ಸಂದೇಶದ ಜೊತೆಯಲ್ಲಿಯೇ ಮಾನವ ಕುಲಂ ತನ್ನೊಂದೇ ಒಲಂ ಎಂಬುದನ್ನು ಪುಷ್ಟೀಕರಿಸುವ ಹಿತದೃಷ್ಟಿಯಿಂದ ಕುವೆಂಪುರವರು ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಮತ್ತು ಕವಿವರೇಣ್ಯರಾಗಿ ನಮ್ಮ ಅಂದದ ಚಂದದ ಕನ್ನಡ ಚಂದದ ಗಂಧದ ಕಸ್ತೂರಿ ಕನ್ನಡ ಭಾಷೆಗೆ ಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಮಹಾಕವಿಗಳಾದಂಥ ಕುವೆಂಪುರವರು ರಾಮಾಯಣ ದರ್ಶನವನ್ನು ಸಹ ಈ ಜಗತ್ತಿಗೆ ನೀಡಿರುವಂತಹವರು, ಕನ್ನಡ ಸಾಹಿತ್ಯವನ್ನು ಶ್ರೇಷ್ಠಗೊಳಿಸಿದಂಥವರು. ಅವರು ಬರೆದಿರುವಂಥ ನೀಡಿರುವಂಥ ವಿಶ್ವಮಾನವತಾ ಸಂದೇಶವನ್ನು ಅವರ ಜನ್ಮ ಜಯಂತಿಯ ನಿಮಿತ್ತವಾಗಿ ಸಮಾಜಕ್ಕೆ ಸಾರುವ ಸಲುವಾಗಿ ಇಂದು ನಾವು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದ ಪ್ರತಿಷ್ಠಿತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಜೇನುಗೂಡು ಕನ್ನಡ ಸಾಹಿತ್ಯ ಸಂಘಟನೆಯ ಸಂಸ್ಥಾಪಕರಾದಂಥ ಶ್ರೀಯುತ ಮಹೇಶ್ ಹೂಗಿನಹಳ್ಳಿಯವರ ಸಾರಥ್ಯದಲ್ಲಿ ಏರ್ಪಡಿಸಿದ್ದು. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿನ್ನಪ್ಪನವರು, ನಮ್ಮ ಉದಯೋನ್ಮುಖ ಕವಿ ವರೇಣ್ಯರಾದಂಥ ಶ್ರೀಯುತ ನಾಗಲೇಖ ಅವರು ಮತ್ತು ನಮ್ಮ ಕುವೆಂಪುರವರ ಅಭಿಮಾನಿಗಳಾಗಿರುವಂಥ ಹಿರಿಯ ಚೇತನ ನಮ್ಮ ರಾಜೇಂದ್ರಪ್ಪನವರು ಮತ್ತು ಮಹೇಶ್ ಹೂಗಿನಹಳ್ಳಿಯವರು, ಶಾಲೆಯೆಲ್ಲ ಶಾಲಾ ಶಿಕ್ಷಕರು ಸೇರಿ ಈ ಕಾರ್ಯಕ್ರಮವನ್ನು ಮಕ್ಕಳಿಗೆ ಬಹಳಷ್ಟು ಮನಮುಟ್ಟುವ ರೀತಿಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ರಾಷ್ಟ್ರಕವಿ ಮಾಡಿರುವಂತಹ ಒಂದು ಜ್ಯೇಷ್ಠ ಶ್ರೇಷ್ಠತೆಯನ್ನು ವಿಚಾರ ತಿಳಿಸಿ, ಜೊತೆಗೆ ಮನುಕುಲವನ್ನು ನಾವು ಸರ್ವರನ್ನು ಪ್ರೀತಿಸುವ ಒಂದು ವಿಶ್ವ ಪ್ರೀತಿಯನ್ನು ಬೆಳೆಸ್ಕೊಳ್ಳುವ, ವಿಶ್ವ ಸಂಪ್ರೀತಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಅವರು ಕೊಟ್ಟಂಥ ಸಂದೇಶ ಅಂದರೆ ಕುವೆಂಪುರವರು ಕೊಟ್ಟಂಥ ಸಂದೇಶದ ವಿಚಾರಧಾರೆಯನ್ನು ಕೊಡೋದ್ರ ಜೊತೆ ಜೊತೆಯಲ್ಲಿ ನನಗೆ ವೈಯಕ್ತಿಕವಾದಂಥ ಸಂತೋಷ ಏನಂದರೆ, ಆ ಬಾಲಕಾವಸ್ಥೆಯಲ್ಲಿ ಆ ಪುಟಾಣಿ ಮಕ್ಕಳು ಅವರು ಬರೆದಿರುವಂಥ ಸ್ವರಚಿತ ಕವನಗಳಿದೆಯಲ್ಲ, ನಮ್ಮ ಮೇರು ಮೇಧಾವಿ ಕವಿಯಾದಂಥ ಕುವೆಂಪುರವರ ಬಗ್ಗೆ ಆಗಲಿ ಮತ್ತು ವಿಶ್ವಮಾನವತೆಯ ಬಗ್ಗೆ ಆಗಲಿ ಅವರು ಬರೆದಂಥ ಕವನಗಳನ್ನು ಅವರೇ ಪಠಿಸಿದಾಗ ಆಲಿಸಿ ನಾನು ಆನಂದ ಪಟ್ಟಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷವಾಗಿ ಭಾಗವಹಿಸಿದೆ. ಕಾರ್ಯಕ್ರಮ ಅದು ಬಹಳಷ್ಟು ಫಲಪ್ರದಾಯಕವಾಗಿ ನೆರವೇರಿತು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ.
ಈ ದಿನ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದ ಸರ್ಕಾರಿ ಶಾಲೆಯಲ್ಲಿ ಮಹೇಶ್ ಹೂಗಿನಹಳ್ಳಿಯವರ ಘನ ಸಾರಥ್ಯ ಮತ್ತು ಅಲ್ಲಿನ ಶಾಲಾ ಸಿಬ್ಬಂದಿ ವರ್ಗದವ್ರ ಜೊತೆಯಲ್ಲಿ ಅದ್ಧೂರಿಯಾಗಿ ಜರುಗಿತು. ಭಾಳ ಸಂತೋಷ ಆಯಿತು. ನಾನು ಹೇಳುವಂಥದ್ದು ಒಂದೇ, ಬೆಳೆಯುವಂಥ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಸಭ್ಯತೆಯನ್ನು ಕೊಡಬೇಕು. ಇವತ್ತು ಎಷ್ಟೋ ಜನಕ್ಕೆ ಕವಿಗಳು ಪರಿಚಯನೇ ಇಲ್ಲ, ಭಾಳ ದುರಂತ. ಮಕ್ಕಳಲ್ಲಿ ವಿಶೇಷವಾಗಿ ಸಂಸ್ಕಾರ ಸಭ್ಯತೆಯನ್ನು ಬೆಳೆಸಬೇಕು. ಮಕ್ಕಳನ್ನು ಮೊಬೈಲ್ ಸಂಸ್ಕೃತಿಯಿಂದ ಬಿಡಿಸಿ ಕನ್ನಡ ಸಾಹಿತ್ಯದ ಪುಸ್ತಕ ಸಂಸ್ಕೃತಿಯನ್ನು ನಾವು ಅವರಲ್ಲಿ ಬೆಳೆಸಬೇಕು. ನಿಜವಾಗ್ಲೂ ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಇಲ್ಲಿನ ಶಾಲೆಯ ಶಿಕ್ಷಕ ವೃಂದದವರು ಕೂಡ ಭಾಳ ಕ್ರಿಯಾಶೀಲರಾಗಿದ್ದಾರೆ. ಒಟ್ಟಾರೆಯಾಗಿ ಎಲ್ರಿಗೂ ಸಹ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ತಾಲೂಕಿನ ಬೊಮ್ಮಸಂದ್ರದ ಸರ್ಕಾರಿ ಶಾಲೆಯಲ್ಲಿ ಜೇನುಗೂಡು ಸಾಹಿತ್ಯ ಸಂಘಟನೆಯ ಮಹೇಶ್ ಅವರ ನೇತೃತ್ವದಲ್ಲಿ ನಮ್ಮ ವಿಶ್ವಮಾನವ ಕುವೆಂಪು ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಬಾಲ್ಯದಲ್ಲಿ ಕೂಡ ಮಕ್ಕಳು ಕವನವನ್ನು ವಾಚನೆ ಮಾಡ್ತಕ್ಕಂಥ ಒಂದು ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳೇ ಕವನವನ್ನು ಬರೆದು ವಾಚನ ಮಾಡಿದಂಥ ಅವರು ಹುಟ್ಟಿದ ದಿನ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಶ್ಲಾಘನೀಯ. ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲ ಯುವಜನರು ಎಲ್ಲರೂ ಕೂಡ ಇವತ್ತು ಮೊಬೈಲನ್ನು ಗೀಳಿಗೆ ಹೋಗಿದ್ದಾರೆ. ಇವತ್ತು ಪುಸ್ತಕವನ್ನು ಓದುವ ಅಭ್ಯಾಸವನ್ನು ಮರ್ತಿದ್ದಾರೆ. ಹಾಗಾಗಿ ವಿದ್ಯಾರ್ಥಿ ದೆಸೆಯಲ್ಲಿ ಪುಸ್ತಕಗಳನ್ನು ಓದುವಂಥದ್ದು ಮತ್ತು ನಮ್ಮ ಇತಿಹಾಸಕಾರರಿರ್ಬೋದು, ಸಾಹಿತಿಗಳಿರ್ಬೋದು, ಹೋರಾಟಗಾರರಿರ್ಬೋದು, ಇವರ ವಿಚಾರಧಾರೆಗಳನ್ನು ವಿದ್ಯಾರ್ಥಿ ದೆಸೆಯಲ್ಲಿ ಮೂಡಿಸ್ತಕ್ಕಂಥ, ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಎಲ್ಲರೂ ಕೂಡ ಮಾಡಬೇಕಾಗಿದೆ. ಯಾಕಂತೇಳಿದರೆ ಜಾಗತಿಕ ಪ್ರಪಂಚದಲ್ಲಿ ನಾವೆಲ್ಲವನ್ನು ಮರೀತಾ ಇದ್ದೇವೆ, ನಮ್ಮತನವನ್ನು ಮರೀತಾ ಇದ್ದೇವೆ. ಇವತ್ತು ಕರ್ನಾಟಕದ ನಮ್ಮ ಕನ್ನಡಕ್ಕೆ ಮೊಟ್ಟ ಮೊದಲೇ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಟ್ಟಂಥವ್ರು ಯಾರು ಅಂತ ಕೇಳಿದಾಗ ಇವತ್ತು ಭಾಳಷ್ಟು ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥವ್ರು ಹಿಂದೆ ಮುಂದೆ ನೋಡ್ತಾರೆ. ಯಾಕಂತ ಹೇಳಿದ್ರೆ ಅವರ ಖಾಸಗಿ ಕ್ಷೇತ್ರದಲ್ಲಿ ಬರೀ ವ್ಯಾಪಾರೀಕರಣದ ಒಂದು ಕ್ಷೇತ್ರದಲ್ಲಿ ಇವತ್ತು ಎಲ್ಲವನ್ನು ಮರಿತಾ ಇದ್ದೇವೆ. ಇವತ್ತು ಭಾಳ ಕಡೆ ನಾವು ಈ ಮಾಧ್ಯಮಗಳಲ್ಲಿ ನೋಡ್ತೇವೆ, ಸ್ವಾತಂತ್ರ್ಯ ಯಾವತ್ತು ಬಂತು ಅಂತ ಕೂಡ ಹೇಳಲಿಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥದ್ದು ದಿನಾಚರಣೆ ಮತ್ತು ಈ ಒಂದು ಪುಣ್ಯದ ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿ ಕಲೆಯನ್ನು ಕೂಡ ಯುವಜನರಲ್ಲಿ ಪಠ್ಯದ ಜೊತೆಗೆ, ಪಠ್ಯಪುಸ್ತಕದ ಜೊತೆಗೆ ಇಂಥ ಮಹನೀಯರ ವಿಚಾರಧಾರೆಗಳನ್ನು ತಿಳಿಸಿ ಅವರನ್ನು ಮುಂದಿನ ಭಾರತದ ಬಲಿಷ್ಠ ಭಾರತವನ್ನು ಕಟ್ಟಬೇಕಂದ್ರೆ ಅದು ಯುವಜನರು ವಿದ್ಯಾರ್ಥಿಯಿಂದ ಆ ವಿದ್ಯಾರ್ಥಿಗಳಿಗೆ ಸರಿಯಾದ ಬುನಾದಿಯನ್ನು ಹಾಕ್ತಕ್ಕಂಥ ಇಂಥ ಕೆಲಸಗಳನ್ನು ನಮ್ಮ ಸಾಹಿತಿಗಳಾದಂಥ ಮುನಿರಾಜು ಸರ್ ಅವರು, ನಾಗಲೇಖ ಸರ್ ಅವರು, ನಮ್ಮ ಅಧ್ಯಕ್ಷರು ರಾಜೇಂದ್ರ ಸರ್ ಅವರು ಭಾಳ ವಿಚಾರವನ್ನು ಇವತ್ತು ತಿಳಿಸ್ಕೊಟ್ರು. ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಪಠ್ಯಪುಸ್ತಕ ಜೊತೆಗೆ ಇಂಥ ಒಂದು ಸಾಹಿತ್ಯಾಕ್ಷ ಕಾರ್ಯಕ್ರಮಗಳು ಕೂಡ ಮೂಡಿ ಬರಲಿ. ಇವತ್ತು ಆಯೋಜನೆ ಮಾಡಿದಂಥ ಮಹೇಶ್ ಹೂಗಿನಹಳ್ಳಿಯವರಿಗೆ ಮತ್ತು ಈ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ನಾಡಿನ ಜೊತೆಗೆ ನಮ್ಮ ಕುವೆಂಪು ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೇವೆ.
ಈ ದಿವಸ ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯ ಅಂಗವಾಗಿ ನಮ್ಮ ಬೊಮ್ಮಸಂದ್ರ ಸರ್ಕಾರಿ ಶಾಲೆಯ ಒಳಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂದಿದೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಶ್ರಮಿಸಿದಂಥ ಮಹೇಶ್ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಏಕೆಂದರೆ ಇವತ್ತಿನ ದಿನಗಳಲ್ಲಿ ಕನ್ನಡದ ಬಗ್ಗೆ, ಕನ್ನಡಕ್ಕಾಗಿ ನಮ್ಮ ಕವಿಗಳು ತುಂಬ ಶ್ರಮಿಸಿದ್ದಾರೆ. ಅದರಿಂದ ಈ ಸಮಯದೊಳಗಡೆ ನಾನು ಸಹ ನಾಡಿನ ಜನಕ್ಕೆ ಜನರನ್ನು ಕೇಳೋದೇನಂತ ಹೇಳಿದ್ರೆ, ನಮ್ಮ ನಾಡಿನ ಭಾಷೆಯಾದಂಥ ಕನ್ನಡವನ್ನು ಉಳಿಸಿ ಬೆಳೆಸಿ ಅದಕ್ಕೆ ಮೆರುಗನ್ನು ತುಂಬಬೇಕು ಅನ್ನೋದು ಅಂತ ಕೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ದಿನ ಕುವೆಂಪುರವರ ಜನ್ಮದಿನೋತ್ಸವವನ್ನು ನಮ್ಮ ಶಾಲೆಯಲ್ಲಿ ಜೇನುಗೂಡು ಸಾಹಿತ್ಯ ಸಂಸ್ಕೃತಿ ವೇದಿಕೆಯಿಂದ ಆಯೋಜನೆ ಮಾಡಲಾಗಿತ್ತು. ಈ ಒಂದು ವೇದಿಕೆಗೆ ನಮ್ಮ ಗುರುಗಳಾಗಿರ್ತಕ್ಕಂಥ GMR ಅವರು ಮತ್ತು ಸಮಾಜ ಸೇವಕರಾಗಿರ್ತಕ್ಕಂಥ ಚಿನ್ನಪ್ಪರವರು ಮತ್ತು ಕವಿಗಳಾಗಿರ್ತಕ್ಕಂಥ ಹಂಸಲೇಖರವರು ಮತ್ತು ಹೆಬ್ಬಗೋಡಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರರವರು ಮತ್ತು ಕವಿತ್ರಿಯವರು ಆಗಮಿಸಿ ಮಕ್ಕಳಿಗೆ ಅನೇಕ ಕುವೆಂಪುರವರ ವಿಚಾರಧಾರೆಗಳನ್ನು ತಿಳಿಸಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದರು. ಭಾಳ ಚೆನ್ನಾಗಿ ಕಾರ್ಯಕ್ರಮ ಮೂಡಿಬಂತು. ಮಕ್ಕಳೇ ಕುವೆಂಪುರವರ ಬಗ್ಗೆ ರಚಿಸಿರ್ತಕ್ಕಂಥ ಕವನ ವಾಚನವನ್ನು ವಾಚನ ಮಾಡಿಸಲಾಯಿತು. ಮಕ್ಕಳಿಗೆ ಅನೇಕ ವಿಚಾರಗಳನ್ನು ತಿಳಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದೀರ. ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಶಾಲಾ ಪರವಾಗಿ ಅರ್ಪಿಸುತ್ತೇವೆ ಮತ್ತು ಹೂಗಿಹಳ್ಳಿ ಮಹೇಶ್ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ಶಾಲಾ ಪರವಾಗಿ ಸಲ್ಲಿಸುತ್ತೇವೆ.
ಈ ಒಂದು ಕಾರ್ಯಕ್ರಮ ಜೇನುಗೂಡು ಸಾಹಿತ್ಯ ಸಾಂಸ್ಕೃತಿಕ ವತಿಯಿಂದ ಕಾವ್ಯದ ಜೇನನ್ನು ಕಟ್ಟಿಕೊಡುವಂಥ ಒಂದು ಕಾರ್ಯಕ್ರಮ ರಸವತ್ತಾದ. ಅಂದರೆ ಇಂಥ ಮಹನೀಯರು ನಮ್ಮ ತಾಲೂಕಿನಲ್ಲಿ ಅನೇಕ ದಿಗ್ಗಜ ಕವಿಗಳು, ಸಾಹಿತಿಗಳು, ಹಿರಿಯ ಚಿಂತಕರು ಇದ್ದಾರೆ. ಇಂಥ ಮಹನೀಯರನ್ನು ಒಂದು ವೇದಿಕೆ ಮೂಲಕವಾಗಿ ಜೇನುಗೂಡಾಗಿ ಕಟ್ಟಿಕೊಟ್ಟು ಆ ಮೂಲಕ ಒಂದು ವಿದ್ಯಾರ್ಥಿಗಳಿಗೆ ಕುವೆಂಪು ಅವರ ವಿಚಾರಧಾರೆಯನ್ನು ತಿಳಿಸ್ಕೊಡುವಂಥ ಕಿರು ಪ್ರಯತ್ನ. ಈ ಪ್ರಯತ್ನದಲ್ಲಿ ಅನೇಕ ನನ್ನ ಹಿರಿಯ ಗುರುಗಳಾದಂಥ GMR sir ಅವರು ಮತ್ತು ಕವಿಗಳಾದಂಥ ನಾಗಲೇಖ ಸರ್ ಅವರು ಮತ್ತು ಸಮಾಜ ಸೇವಕರು, ವಿಚಾರವಾದಿಗಳು ಆದಂಥ ನಮ್ಮ ಚಿನ್ನಪ್ಪ ಚಿಕ್ಕಹಾಗಡೆ ಸರ್ ಅವರು ಹಾಗೂ ಕುವೆಂಪು ಅಭಿಮಾನಿಗಳಾದಂತಹ VT Rajendra sir ಅವರು, ಕವಿಯತ್ರಿ ಶಿವಲಿ ಶೇಷಾದ್ರಿ ಅವರು, ಪ್ರವೀಣ್ ತಾರ್ಜ ಅವರು, ಇನ್ನೂ ಮುಂತಾದ ಅನೇಕ ಕವಿತೆಗಳು, ವಿಶೇಷವಾಗಿ ಮಕ್ಕಳು ಸಹ ಸ್ವರಚಿತ ಕವನಗಳನ್ನು ಓದಿ ಅವರೇ ಕುವೆಂಪು ಬಗ್ಗೆ ಬರೆದಂಥ ಕವಿತೆಗಳನ್ನು ವಾಚನ ಮಾಡೋದು. ಅಂದರೆ ನಾವು ಯಾವಾಗ ಕಟ್ಕೊಳ್ಬೇಕು ಅಂದರೆ ಮಕ್ಕಳಲ್ಲೂ ಸಾಹಿತ್ಯದ ಬೀಜವನ್ನು ಬಿತ್ತುವಂಥ ಪ್ರಯತ್ನ ಆದಾಗ ಒಂದು ಸಾರ್ಥಕತೆ ಆಗುತ್ತದೆ. ಇಂಥ ಕಾರ್ಯಕ್ರಮಗಳು ಫಲಪ್ರದ ಆಗ್ತದೆ. ಇಂಥ ಗುರು ಹಿರಿಯರ ಮೂಲಕವಾಗಿ ಒಂದು ಸಾಹಿತ್ಯದ ಜೇನನ್ನು ಕಟ್ಟಿಕೊಡುವಂಥ ಪ್ರಯತ್ನವಾಗಿದೆ. ಹಾಗಾಗಿ ಅವರಿಗೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸಮರ್ಪಣೆ.